ಇವತ್ತಿನ ವಿಡಿಯೋದಲ್ಲಿ ನವರಾತ್ರಿಯ ವಿಜಯದಶಮಿ ಪೂಜೆಯ ವಿಧಾನದ ಬಗ್ಗೆ ತಿಳಿಸ್ತಾ ಇದ್ದೀನಿ. ವಿಜಯದಶಮಿ ಅಂದರೆ ತುಂಬ ಅಂದರೆ ತುಂಬಾ ಒಳ್ಳೆಯ ದಿನ. ಈ ದಿನ ಯಾವುದೇ ಥರ ಮುಹೂರ್ತಗಳನ್ನ ನೋಡೋಂಗೆ ಇಲ್ಲ. ನೀವು ಯಾವುದೇ ಥರ ಒಳ್ಳೊಳ್ಳೆ ಕೆಲಸಗಳು ಮಾಡಬೇಕು ಅಂತ ಪ್ಲ್ಯಾನಿಂಗ್ ಇಟ್ಕೊಂಡಿದ್ರೆ ಈ ದಿನ ಖಂಡಿತವಾಗ್ಲೂ ಮಾಡ್ಬೋದು. ಈ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಯನ್ನು ಬರ್ಮಾಡ್ಕೊಳ್ಳೋದಕ್ಕೋಸ್ಕರ ವಿಶೇಷ ದೀಪಾರಾಧನೆ ಬಗ್ಗೆಯೂ ಕೂಡ ತಿಳಿಸ್ತಾ ಇದ್ದೀನಿ. ಯಾವ ರೀತಿ ಆ ದೀಪಾರಾಧನೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು ಎಲ್ಲನೂ ಕೂಡ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಜಯದಶಮಿ ಈ ದಿನದ ಶುಭ ಮುಹೂರ್ತ ಬನ್ನಿ ಪೂಜೆಗೆ ಮತ್ತು ಮನೆಯಲ್ಲಿ ಪೂಜೆ ಮಾಡೋವಂಥವ್ರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋದಾದರೆ ಬೆಳಗ್ಗೆ 5:20 6 ಗಂಟೆ ತನಕ. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ 12:30 1:15 ತನಕ ಈ ಸಮಯದಲ್ಲಿ ಪೂಜೆ ಮಾಡ್ಕೋಬೋದು. ಮತ್ತು ಕಳಶವನ್ನು ಕದಲಿಸ್ಬೇಕು. ಹಾಗೆ ಸಂಜೆಯ ಮುಹೂರ್ತ ಅಂತಂದರೆ ಗೋಧೂಳಿ ಸಮಯ ಇರುತ್ತೆ, ಅದರಲ್ಲಿ ಅಮೃತ ಗಳಿಗೆ ಇದೆ. ಸಂಜೆ ಗೋಧೂಳಿ ಸಮಯದಲ್ಲಿ 5:30 7 ಗಂಟೆ ತನಕ ಮನೆಯಲ್ಲಿ ದೇವಿಗೆ ಅಂದರೆ ನವರಾತ್ರಿಯಲ್ಲಿ ಕಳಶ ನೀವೇನು ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ, ಅಖಂಡ ದೀಪ ಕಳಶ ಇಟ್ಟಿರ್ತೀರಲ್ಲ, ಅದನ್ನು ಕೂಡ ಕದಲಿಸ್ಬೋದು. ಹಾಗೆ ಕಾಮಾಕ್ಷಿ ದೀಪ ಆರಾಧನೆ ಮಾಡ್ತಿದ್ರು ಕೂಡ ಕಾಮಾಕ್ಷಿ ದೀಪವನ್ನು ಕೂಡ ಕದಲಿಸ್ಬೇಕು. ನಾವು ದೇವ್ರ ಪೂಜೆನ ಮನೆಯಲ್ಲಿ ಮಾಡೋದ್ರಿಂದನೇ ಮನೆಯಲ್ಲಿ ಇರುವಂಥ ಸಕಾರಾತ್ಮಕ ಶಕ್ತಿ ಹೆಚ್ಚಾಗಬೇಕು ಅಂತ, ನಮ್ಮ ಸಮಸ್ಯೆಗಳೆಲ್ಲ ದೂರ ಆಗಬೇಕು, ನೆಮ್ಮದಿ ಶಾಂತಿ ವಾತಾವರಣ ಇರಬೇಕು. ಅತಿ ಮುಖ್ಯವಾಗಿ ಮಾಡುವಂಥ ಕೆಲಸದಲ್ಲಿ ಏಳಿಗೆ ಇರಬೇಕು, ಹಣಕಾಸಿನ ಸಮಸ್ಯೆದು ದೂರ ಆಗಬೇಕು. ಇದೇ ತಾನೇ ನಮ್ಮೆಲ್ಲರ ಕೋರಿಕೆ ಕೂಡ. ನಮ್ಮ ನಮ್ಮ ಪ್ರಾರ್ಥನೆಗಳು ಫಲ ಕೊಡುವಂಥ ದಿನ. ಅದಕ್ಕೋಸ್ಕರ ಈ ದಿನದ ವಿಶೇಷ ಪೂಜೆಯನ್ನು ತಪ್ಪದೇ ನೋಡಿ. ಕೆಲವರೆಲ್ಲ 9 ದಿನಗಳು ಉಪವಾಸವಿದ್ಬಿಟ್ಟು ಕೆಲವರು ನೀರಾಹಾರಿಯಾಗಿ ಕೂಡ ಉಪವಾಸ ಮಾಡಿರ್ತಾರೆ. ಅಂದರೆ 9 ದಿನಗಳು ಕೂಡ ನೀರು ಕೂಡ ಕುಡಿದಂಗೆ ಉಪವಾಸವನ್ನು ಮಾಡಿರ್ತಾರೆ. ಇನ್ನು ಕೆಲವರು ಹಣ್ಣು ಹಾಲು ಈ ಥರ ತಿನ್ಕೊಂಡು ಉಪವಾಸವನ್ನು ಆಚರಣೆ ಮಾಡಿರ್ತಾರೆ. ಕೊನೆ ದಿನ ವಿಶೇಷವಾದ ನೈವೇದ್ಯಗಳು ಚಿತ್ರಾನ್ನ, ಮೊಸರನ್ನ, ಹೋಳಿಗೆ, ಪಾಯಸ ಈ ರೀತಿ ಹಬ್ಬದ ಅಡುಗೆನ ಮಾಡಿಬಿಟ್ಟು ನೈವೇದ್ಯ ಮಾಡಿಬಿಟ್ಟು ದೇವಿ ಮುಂದೆ ಬಡಿಸ್ಬೇಕು. ಈ ದಿನ ಹಲವು ಯೋಗಗಳಿಂದ ಕೂಡಿರೋದ್ರಿಂದ ಈ ದಿನ ಪೂರ್ತಿ ಒಳ್ಳೆದೇನೆ, ಶುಭ ಮುಹೂರ್ತ ಇರುತ್ತೆ. ಹಾಗಾಗಿ ಈ ದಿನ ಯಾವುದೇ ರೀತಿ ಶುಭ ಮುಹೂರ್ತ ನೋಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಈ ದಿನ ರವಿಯೋಗ, ಸುಕರ್ಮ ಯೋಗ, ಧೃತಿ ಯೋಗ ಅಷ್ಟು ಒಟ್ಟಿಗೆ ಸೇರಿದೆ. ಈ ದಿನ ಪೂರ್ತಿ 3 ಯೋಗಗಳಿಂದ ಕೂಡಿರುತ್ತೆ. ಅದಕ್ಕೋಸ್ಕರ ಈ ದಿನ ಯಾವುದೇ ಒಳ್ಳೆ ವಸ್ತುಗಳನ್ನು ಮನೆಗೆ ತರ್ಬೋದು, ಹೊಸ ಕೆಲಸಗಳನ್ನು ಪ್ರಾರಂಭ ಮಾಡ್ಬೋದು, ಮನೆ ಹಾಲು ಕುಸ್ಬೋದು, ಮತ್ತು ನೀವೇನಾದ್ರು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಅಂದರೆ ಅದನ್ನು ಕೂಡ ಮಾಡ್ಬೋದು. ಪ್ರತಿಯೊಂದನ್ನು ಕೂಡ ಈ ದಿನ ಮಾಡ್ಬೋದು. ಹಾಗೆ ಇನ್ನು ಯಾರಾದರೂ ಮನಿ ಸೇವಿಂಗ್ಸ್ ಮಾಡಬೇಕು ಅಂತ ಅಂದ್ಕೊಂಡಿರೋರು ಈ ದಿನದಿಂದ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಹೆಚ್ಚು ಹೆಚ್ಚು ದುಡ್ಡನ್ನು ಸೇರಿಸುವಂಥ ಅನುಕೂಲಗಳು ನಿಮಗೆ ಆಗುತ್ತೆ. ಹಾಗೆ ಅದನ್ನು ಆ ದುಡ್ಡು ಒಳ್ಳೊಳ್ಳೆ ಕೆಲಸಗಳಿಗೆ ಉಪಯೋಗಕ್ಕೆ ಆಗುತ್ತೆ.
ನವರಾತ್ರಿಯಲ್ಲಿ ಕಳಶವನ್ನು ಇಟ್ಟಿರ್ತೀರಲ್ಲ, ಕಳಶವನ್ನು ಕದಲಿಸೋಕ್ಕಿಂತ ಮೊದಲು ದೇವಿ ಹತ್ರ ಕ್ಷಮೆ ಕೇಳಬೇಕು. ಯಾಕೆಂದರೆ 9 ದಿನ ನವರಾತ್ರಿಯಲ್ಲಿ ನಾವು ಪೂಜೆ ಮಾಡಿರ್ತೀವಿ. ಏನಾದರೂ ಸಣ್ಣ ಪುಟ್ಟ ತಪ್ಪಾಗಿದ್ದರೆ, ಮತ್ತು ಮಂತ್ರಗಳಾಗಿರ್ಬೋದು, ಸ್ತೋತ್ರಗಳೇ ಆಗಿರ್ಬೋದು, ಅದನ್ನು ಉಚ್ಚಾರಣೆ ಮಾಡೋದಕ್ಕೆ ಅದರಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ನಮ್ಮನ್ನು ಕ್ಷಮಿಸು ತಾಯಿ, ಅದೆಲ್ಲ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಮಾಡುವಂಥ ಜ್ಞಾನ ನಮಗೆ ಕೊಡುವಂತ ಕೇಳಿಕೊಂಡು ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ನಮಗೆ ನಿಮ್ಮ ಸೇವೆನ ಮಾಡುವಂಥ ಅವಕಾಶವನ್ನು ಕೊಡಿ ಅಂತ ಕೇಳ್ಕೋಬೇಕು. ಕ್ಷಮೆಯ ಮಂತ್ರ ಈ ರೀತಿ ಇದೆ. ಈ ಎರಡೂ ಮಂತ್ರದಲ್ಲಿ ಯಾವುದಾದ್ರೂ ಹೇಳ್ಕೊಂಡು ಕ್ಷಮೆಯನ್ನು ಕೇಳಿ. ಆನಂತರ ಕಳಶ, ದೀಪ, ವಿಗ್ರಹ, ಫೋಟೋ ಎಲ್ಲನೂ ಕೂಡ ಕದಲಿಸ್ಬೇಕು. ಇನ್ನು ನೈವೇದ್ಯ ಅಂತೂ ತುಂಬಾ ವಿಶೇಷ. ಹಬ್ಬದ ಅಡುಗೆ ಮಾಡಿಬಿಟ್ಟು ದೇವಿಗೆ ನೈವೇದ್ಯವನ್ನು ಬಡಿಸ್ಬಿಟ್ಟು ಪೂಜೆ ಮಾಡಬೇಕು. ಆಮೇಲೆ ಕಳಶವನ್ನು ಕದಲಿಸ್ಬೇಕು. ಇವಾಗಲೇ ಕಳಶ ವಿಸರ್ಜನೆ ಬಗ್ಗೆ ಅದನ್ನು ಕೂಡ ಒಳ್ಳೆಯ ಸಮಯ ಎಲ್ಲನೂ ಕೂಡ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿನ್ನೆ ಆಯುಧ ಪೂಜೆ ಮಾಡಿಲ್ಲ ಅಂತ ಅಂದರೆ ವಿಜಯದಶಮಿ ಅಂದರೆ ಈ ದಿನ ಕೂಡ ಮಾಡ್ಕೋಬೋದು. ಇನ್ನು ವಿಶೇಷವಾಗಿ ಬನ್ನಿ ಮರದ ಪೂಜೆ ನವರಾತ್ರಿಯ ಮೊದಲನೇ ದಿನದಿಂದ 9 ದಿನಗಳವರೆಗೂ ಕೂಡ ಮಾಡಿರ್ತಿರೋ ಈ ವಿಜಯದಶಮಿ ದಿನ ವಿಶೇಷವಾಗಿ ಬನ್ನಿ ಮರದ ಪೂಜೆಯನ್ನು ಮಾಡ್ಕೋಬೇಕು. ಯಾವ ರೀತಿ ಮಾಡಬೇಕು ಅಂತಲೂ ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇನ್ನು ಈ ದಿನ ಬೆಳಗ್ಗೆ 6:50 ಸೂರ್ಯೋದಯ. ಹಾಗಾಗಿ ಬೆಳಗ್ಗೆ 6 ಗಂಟೆ ಒಳಗಾಗಿ ಬನ್ನಿ ಮರದ ಪೂಜೆನ ಮಾಡ್ಕೋಬೋದಾಗಿತ್ತು, ಅಥವಾ ಆಮೇಲೆ ಕೂಡ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಏಕೆಂದರೆ ದೇವಸ್ಥಾನಗಳಲ್ಲಿ ಸೂರ್ಯೋದಯದ ನಂತರನೇ ಬನ್ನಿ ಪತ್ರೆಗಳನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಆಮೇಲೂ ಕೂಡ ನೀವು ಹೋಗ್ಬೋದು. ಯಾರಿಗೆಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಕ್ಕೆ ಆಗುತ್ತೋ ಅವ್ರು ಹೋಗ್ಬಿಟ್ಟು ಮಾಡ್ಕೋಬೋದು. ಆಗಲಿಲ್ಲ ಅನ್ನೋರು ಆಮೇಲೂ ಕೂಡ ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಈ ದಿನ ಪೂರ್ತಿ ತುಂಬಾ ವಿಶೇಷ ಯೋಗಗಳಿಂದ ಕೂಡಿರೋದ್ರಿಂದ ಯಾವುದೇ ಸಮಯದಲ್ಲಿ ಬೇಕಾದರೂ ದೇವಸ್ಥಾನಕ್ಕೆ ಹೋಗ್ಬೋದು, ಬನ್ನಿ ಮರದ ಪೂಜೆಯನ್ನು ಮಾಡ್ಬೋದು. ಆದರೆ ಸಂಜೆ 5 ಗಂಟೆ ಒಳಗಾಗಿ ನೀವು ಮಾಡ್ಕೋಬೇಕಾಗುತ್ತೆ. ಸಂಜೆ ಮೇಲೆ ಯಾವುದೇ ಗಿಡ ಮರಗಳನ್ನು ಮುಟ್ಬಾರ್ದು. ಕೊನೆ ದಿನ ಕೆಲವರು ಮಡ್ಲಕ್ಕಿ ತುಂಬುವಂಥ ಪದ್ಧತಿ ಇಟ್ಕೊಂಡಿರ್ತಾರೆ, ಕೆಲವರು ಹಾಗೆ ಸರಳವಾಗಿ ಪೂಜೆ ಮಾಡ್ಕೊಂಡು ಬಂದಿರ್ತಾರೆ. ಹುಡಿ ತುಂಬುವಂಥವ್ರು ಹಸಿರು ಬ್ಲೌಸ್ ಪೀಸ್ನೇ ತಗೋಬೇಕಾಗುತ್ತೆ. ತುಂಬಾ ಒಳ್ಳೆಯದು, ತುಂಬಾ ಶ್ರೇಷ್ಠವಾದದ್ದು ಹಸಿರು ಬಣ್ಣದ ಬ್ಲೌಸ್ ಪೀಸು. ಅದಕ್ಕೆ 3 ಅಥವಾ 5 ಇಡೀ ಅಕ್ಕಿ, ಒಂದು ಬೆಲ್ಲದಚ್ಚು, ಕೊಬ್ಬರಿ ಬಟ್ಲು, ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು, ಒಣಖರ್ಜೂರ, ಎಲೆ ಅಡಿಕೆ, ಬಾಳೆಹಣ್ಣು, ಅದ್ರ ಜೊತೆಗೆ ದಕ್ಷಿಣೆ ಇಷ್ಟನ್ನು ಇಡಬೇಕು. ಇನ್ನು ಸಪ್ರೇಟಾಗಿ ಬಳೆಗಳು, ಅರಿಶಿನ, ಕುಂಕುಮ, ಹೂವು ಇದನ್ನೆಲ್ಲನೂ ಕೂಡ ಇಟ್ಕೋಬೇಕು. ಮಡ್ಲಕ್ಕಿ ಗಂಟಿನಲ್ಲಿ ಸೇರಿಸಬಾರ್ದು, ಸಪ್ರೇಟಾಗಿ ಇಟ್ಕೋಬೇಕು. ಇದನ್ನೆಲ್ಲ ಸಿದ್ಧತೆ ಮಾಡ್ಕೊಂಡು ಇಟ್ಕೋಬೇಕು. 2 ಹೊಸ ಮಣ್ಣಿನ ದೀಪ. ಈ ದಿನ ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಅಥವಾ ತುಪ್ಪದಿಂದ ಮಣ್ಣಿನ ದೀಪವನ್ನು ಹಚ್ಬೋದು. ನೀರು, ಸ್ವಲ್ಪ ರಂಗೋಲಿ ಪುಡಿ, ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ ಈ ರೀತಿ ಎಲ್ಲನೂ ಸಿದ್ಧತೆ ಮಾಡಿಟ್ಕೊಳ್ಳಿ.
ಮೊದಲನೇ ದಿನದಿಂದ ಪೂಜೆ ಮಾಡಿರೋವಂಥವ್ರಿಗೆ ನಿಮಗೆ ಇದೆಲ್ಲ ಗೊತ್ತೇ ಗೊತ್ತಿರುತ್ತೆ. ಆದರೂ ಹೊಸಬ್ರು ನವರಾತ್ರಿನಲ್ಲಿ ಒಂದೇ ಒಂದಿನ ಈ ಪೂಜೆನ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಉಪಯೋಗ ಆಗಲಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಈ ರೀತಿ ಎಲ್ಲ ಪೂಜಾ ಸಾಮಗ್ರಿಗಳನ್ನ ರೆಡಿ ಮಾಡಿಟ್ಕೋಬೇಕು. ಮರದ ಹತ್ರ ಹೋದಾಗ, ಅಂದರೆ ಬನ್ನಿ ಮರದ ಹತ್ತಿರ ಹೋದಾಗ ಮೊದಲು ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅಲ್ಲಿ ಚಿಕ್ಕದಾಗಾದ್ರೂ ರಂಗೋಲಿನ ಹಾಕಬೇಕು. ಆನಂತರ ಮರಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಹೂಗಳನ್ನು ಮುಡಿಸ್ಬೇಕು, ತಾಂಬೂಲ ಇಡಬೇಕು. ಅಂದರೆ ಎಲೆ ಅಡಿಕೆ ಇಟ್ಟು ಹಣ್ಣು, ಮತ್ತು ಏನಾದರೂ ನೈವೇದ್ಯ ತೊಗೊಂಡೋಗಿದ್ರೆ, ಅಂದರೆ ಕಲ್ಸಕ್ಕರೆ, ಸಕ್ಕರೆ, ಅವಲಕ್ಕಿ, ಕಡಲೆ ಅಥವಾ ಏನಾದರೂ ಸಿಹಿ ಪದಾರ್ಥ ಅಥವಾ ಹಣ್ಣುಗಳು, ಈ ರೀತಿ ಏನು ನೈವೇದ್ಯ ತೊಗೊಂಡೋಗಿರ್ತೀರೋ ಅದನ್ನು ಇಟ್ಬಿಟ್ಟು ದೀಪಗಳನ್ನು ಹಚ್ಚಬೇಕು. ಇದಾದಮೇಲೆ ಊದ್ಬತ್ತಿ ಬೆಳಗಬೇಕು, ಪ್ರಾರ್ಥನೆ ಮಾಡ್ಕೊಳ್ಳಿ. ಬನ್ನಿ ವೃಕ್ಷದ ಮಂತ್ರನ ಕೊಟ್ಟಿರ್ತೀನಿ, ಆ ಮಂತ್ರನ ಹೇಳ್ತಾ ಪೂಜೆ ಮಾಡಬೇಕು. ಆಮೇಲೆ ಮಡ್ಲಕ್ಕಿನ ಅದನ್ನು ಮರಕ್ಕೆ ತುಂಬ ಜನ ಕಟ್ಟಿರ್ತಾರೆ. ನಿಮಗೆ ಅಲ್ಲಿ ಜಾಗ ಇದ್ದರೆ ಕಟ್ಬೋದು, ಇಲ್ಲ ಅಂದರೆ ಅಲ್ಲೇ ಪಕ್ಕದಲ್ಲಿ ಬೇಕಾದರೂ ಇಡ್ಬೋದು, ಅಥವಾ ಮರಕ್ಕೆ ಮುಟ್ಟಿಸ್ಬಿಟ್ಟು ಯಾವುದಾದ್ರೂ ದೇವಸ್ಥಾನಕ್ಕೂ ಕೂಡ ಕೊಡ್ಬೋದು. ಹೀಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವು ಕೊಡುವಂಥ ಪ್ರತಿಯೊಂದು ವಸ್ತುನೂ ಉಪಯೋಗ ಆಗಬೇಕು. ಸುಮ್ಮನೆ ವೇಸ್ಟ್ ಆದರೆ ಅದಕ್ಕೆ ಫಲನೂ ಇರೋದಿಲ್ಲ, ಬೆಲೆನೂ ಸಿಗೋದಿಲ್ಲ. ತುಂಬ ಜನ ಇದೇ ರೀತಿ ಮಾಡ್ತಾರೆ. ವೀಳ್ಯದೆಲೆ, ಬಾಳೆಹಣ್ಣು, ತೆಂಗಿನಕಾಯಿ, ಪ್ರಸಾದಗಳು ರಾಶಿ ರಾಶಿ ಬಿದ್ದಿರುತ್ತೆ, ಯಾರಿಗೂ ಉಪಯೋಗ ಆಗೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಅಲ್ಲಿ ನೀವು ಏನೇ ಇಟ್ಟರು ಕೂಡ ಸ್ವಲ್ಪನೇ ಇಡಿ. ಕೆಲವರು ಪೂಜೆ ಆದ್ಮೇಲೆ ನಾವು ಪೂಜೆ ಮಾಡಿರುವಂಥ ತೆಂಗಿನಕಾಯಿ ಆಗಿರ್ಬೋದು, ಬಾಳೆಹಣ್ಣೆ ಆಗಿರ್ಬೋದು, ಅದನ್ನು ಕೂಡ ಎತ್ಕೊಳ್ಳೋದಿಲ್ಲ. ಅದನ್ನು ಹಾಗೆ ಅಲ್ಲೇ ಬಿಟ್ಬಿಟ್ಟು ಬರ್ತಾರೆ. ಅದ್ರ ಬದಲು ಒಂದು ಹಣ್ಣನ್ನು ಅಲ್ಲೇ ಬಿಟ್ಟು ಮಿಕ್ಕಿದ್ದೆಲ್ಲ ವಾಪಸ್ ಮನೆಗೆ ತರ್ಬೋದು. ಏಕೆಂದರೆ ಒಂದು ರೀತಿ ಸ್ವಚ್ಛತೆಗೂ ಕೂಡ ನಾವು ಆದ್ಯತೆ ಕೊಡಬೇಕು, ಅದನ್ನು ಕೂಡ ಗಮನಿಸ್ಕೋಬೇಕು ಅಲ್ವಾ. ಹಾಗಾಗಿ ಹೇಳ್ತಾ ಇದ್ದೀನಿ, ಪೂಜೆ ಮಾಡಿ ಮಡ್ಲಕ್ಕಿನ ಸಲ್ಲಿಸಿ ಅಲ್ಲೇ ಇಡೋದಿಕ್ಕೆ ಜಾಗ ಇಲ್ಲ ಅಂತಂದರೆ ಮರನ ಮುಟ್ಟಿಸ್ಬಿಟ್ಟು ಪೂಜೆ ಮಾಡ್ಕೊಳ್ಳಿ. ಆಮೇಲೆ ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡ್ಬೋದು. ಪೂಜೆ ಮಾಡಿ 12 ಪ್ರದಕ್ಷಿಣೆ ಹಾಕಬೇಕು. 12 ಸಲ ಈ ಮಂತ್ರವನ್ನು ಹೇಳ್ಕೊಂಡು 12 ಸಲ ಪ್ರದಕ್ಷಿಣೆ ಹಾಕಬೇಕು. ಆಮೇಲೆ ಅಲ್ಲೇ ಇರುವಂಥ ಹೆಣ್ಮಕ್ಳಿಗೆ ಒಂದಿಬ್ಬರಿಗಾದ್ರೂ ಅರಿಶಿನ, ಕುಂಕುಮ, ತಾಂಬೂಲ ಕೊಟ್ಬಿಟ್ಟು ಅವರ ಆಶೀರ್ವಾದ ತಗೊಳ್ಳಿ. ಮತ್ತೆ ತಪ್ಪದೆ ಬನ್ನಿ ಪತ್ರೆಗಳನ್ನು ಮನೆಗೆ ತರಬೇಕು. ಬನ್ನಿ ಪತ್ರೆಗಳನ್ನು ಚಿನ್ನದ ಪತ್ರೆ ಅಂತ ಹೇಳ್ತಾರೆ. ಅದೊಂದನ್ನು ಮನೆಗೆ ತಂದು ಒಂದು ವರ್ಷಗಳ ಕಾಲ ಮನೆಯಲ್ಲಿ ಇಟ್ಕೋಬೇಕು. ಕ್ಯಾಶ್ ಬಾಕ್ಸ್ನಲ್ಲಿ, ಒಡವೆಗಳು ಇಡೋ ಜಾಗದಲ್ಲಿ ಬನ್ನಿ ಪತ್ರೆಗಳನ್ನು ಇಟ್ಕೋಬೇಕು. ಮೊದಲು ಇದನ್ನು ಮನೆಗೆ ತೊಗೊಂಡು ಬಂದ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮಗೆ ಏನಾದರೂ ಜಾಸ್ತಿ ಬನ್ನಿ ಪತ್ರೆ ಸಿಕ್ಕಿದ್ರೆ ಅದನ್ನು ನಿಮ್ಮ ಮನೆಯ ಅಕ್ಕಪಕ್ಕದವ್ರಿಗೂ ಕೂಡ ಕೊಡಿ. ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ನಿಮಗೆ. ತುಂಬ ಒಳ್ಳೆ ಫಲಗಳೇ ನಿಮಗೆ ಸಿಗುತ್ತೆ ಅಂತಂದರೆ ನಿಜಕ್ಕೂ ತುಂಬಾ ಒಳ್ಳೆಯದಾಗುತ್ತೆ. ಅದನ್ನು ತೊಗೊಂಡು ಬಂದು ದೇವ್ರ ಮನೆಯಲ್ಲಿ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಬನ್ನಿ ಪತ್ರೆಗಳನ್ನು ಸಂಜೆವರೆಗೂ ದೇವ್ರ ಮನೆಯಲ್ಲೇ ಇಟ್ಕೊಂಡು ಆನಂತರ ಅದನ್ನು ತೆಗೆದ್ಬಿಟ್ಟು ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ ಇಟ್ಕೊಳ್ಳಿ. ಒಡವೆ ಇಡೋ ಜಾಗದಲ್ಲಿ ಇಡ್ಬೋದು. ಸಂಜೆ 6 ಗಂಟೆ ನಂತರ ಒಂದು ಹಳದಿ ಬಟ್ಟೆನಲ್ಲಿ ಇದನ್ನು ಕಟ್ಟಿ ನಿಮ್ಮ ಕ್ಯಾಶ್ ಬಾಕ್ಸ್ನಲ್ಲಿ, ಬೀರುಗಳಲ್ಲಿ ಇಟ್ಕೊಳ್ಬೋದು. ನೆಕ್ಸ್ಟ್ ಇಯರ್ವರೆಗೂ ಹಾಗೆ ಇಟ್ಕೊಳ್ಳಿ. ಮುಂದಿನ ವರ್ಷ ಹೊಸ ಪತ್ರೆ ತಂದ ಮೇಲೆ ಹಳೇದು ಒಣಗೋಗಿರುತ್ತಲ್ಲ, ಆ ಬನ್ನಿ ಪತ್ರೆಗಳನ್ನು ತೆಗೆದ್ಬಿಟ್ಟು ಗಿಡಗಳಿಗೆ ಹಾಕ್ಬೋದು. ಮತ್ತು ಹೊಸ ಪತ್ರೆಗಳನ್ನು ಇದೇ ರೀತಿಯೇ ನೀವು ಇಟ್ಕೋಬೇಕು. ಈ ರೀತಿ ಮಾಡೋದ್ರಿಂದ ನಿಜಕ್ಕೂ ಧನ ಕನಕ ಎಲ್ಲ ಕೂಡ ಆಕರ್ಷಣೆ ಆಗುತ್ತೆ. ಇದ್ರ ಜೊತೆಗೆ ಸಂಜೆ ತಪ್ಪದೆ ಈ ಒಂದು ಕೆಲಸವನ್ನು ಮಾಡಲೇಬೇಕು. ಇನ್ನೇನು ನವರಾತ್ರಿ ಹಬ್ಬ ಎಲ್ಲ ಮುಗೀತಲ್ವಾ, ಕಳಶ ಕದಲಿಸಿದಾಯಿತು ಅಂತ ಹೇಳಿಬಿಟ್ಟು ಈ ಒಂದು ವಿಚಾರವನ್ನು ಮರಿಬೇಡಿ. ಈ ನವರಾತ್ರಿಯಲ್ಲಿ ಪ್ರತಿದಿನ ಸಂಜೆ ನೀವು ತುಳಸಿ ಕಟ್ಟೆ ಹತ್ರ ದೀಪ ಹಚ್ಚೋದು ಮತ್ತು ಹೊಸ್ಲ ಹತ್ರ ದೀಪ ಹಚ್ಚೋದು ಈ ರೀತಿ ಎಲ್ಲ ಮಾಡ್ಕೊಂಡು ಬಂದಿರ್ತೀರ. ಕೊನೆ ದಿನ ಕೂಡ ಅಂದರೆ ಈ ದಿನ ವಿಜಯದಶಮಿ, ಈ ದಿನನೂ ಕೂಡ ಸಂಜೆ ಕೂಡ ನೀವು ಹೊಸ್ಲ ಹತ್ತಿರ ದೀಪ ಹಚ್ಚಬೇಕು. ತುಳಸಿ ಗಿಡದ ಹತ್ತಿರ ಕೂಡ ದೀಪ ಹಚ್ಚಬೇಕು. ಅಲ್ಲದೆ ರಾತ್ರಿ ನೀವು ಮಲಗೋಕ್ಕಿಂತ ಮುಂಚೆ ದೇವ್ರ ಮನೆಯಲ್ಲೂ ಕೂಡ ಸಂಜೆ ಹಚ್ಚಿರುವಂಥ ದೀಪ ಇನ್ನೂ ಉರಿತಾ ಇದ್ದರೆ ಅದಕ್ಕೇ ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ಟು ನೀವೇನು ಹಾಕಿ ದೀಪ ಹಚ್ಚಿರ್ತೀರೋ ಅದನ್ನು ಮತ್ತೆ ಹಾಕಬೇಕು. ಹೊಸ್ಲತ್ತಿರ ಮತ್ತೆ ದೀಪ ಹಚ್ಚಬೇಕು. ತುಳಸಿ ಗಿಡಕ್ಕೂ ದೀಪ ಹಚ್ಚಬೇಕು. ಯಾಕಂತ ಅಂದರೆ ಈ ದಿನ ಮಹಾಲಕ್ಷ್ಮಿ ಮನೆಗೆ ಬರುವಂಥ ದಿನ, ಹಾಗಾಗಿ ಹೆಚ್ಚು ದೀಪಗಳನ್ನು ಹಚ್ಚಲೇಬೇಕು. ಮಲಗೋಕ್ಕಿಂತ ಮೊದಲು ಎಲ್ಲ ದೀಪಗಳಿಗೂ ಕೂಡ ಇನ್ನೂ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ದೀಪಗಳೆಲ್ಲ ಉರಿಯೋ ಥರ ಹಾಗೆ ನೋಡ್ಕೊಳ್ಳಿ. ಹಾಗಂತ ನೀವು ನಿದ್ರೆ ಮಾಡ್ದಂಗೆ ದೀಪಗಳನ್ನು ನೋಡ್ಕೋಬೇಕು ಅಂತ ಅಲ್ಲ, ನೀವು ಮಲಗೋಕ್ಕಿಂತ ಮೊದಲು ಮತ್ತೆ ಎಲ್ಲ ದೀಪಗಳಿಗೂ ಸ್ವಲ್ಪ ಸ್ವಲ್ಪ ಎಣ್ಣೆನ ಹಾಕಬೇಕು ಅಂತ ಹೇಳ್ತಾ ಇದ್ದೀನಿ. ಈ ದಿನ ದುರ್ಗಾದೇವಿ ಚಾಮುಂಡೇಶ್ವರಿ ಅವತಾರದಲ್ಲಿ ಮಹಿಷಾಸುರನನ್ನ ಸಂಹಾರ ಮಾಡಿದಂಥ ವಿಜಯ ದಿನ. ಹಾಗೆ ಶ್ರೀರಾಮಚಂದ್ರ ಕೂಡ ರಾವಣನನ್ನ ಸಂಹಾರ ಮಾಡಿದ ವಿಜಯೋತ್ಸವದ ದಿನ. ಹಾಗೆ ಪಾಂಡವರು ಕೂಡ ವನವಾಸದಿಂದ ಇದೇ ದಿನ ವನವಾಸವನ್ನ ಮುಗಿಸ್ಕೊಂಡು ಅವರು ವಾಪಸ್ ಬರುವಂತ ದಿನ. ಹಾಗಾಗಿ ಈ ಸಂಭ್ರಮವನ್ನ ಹೆಚ್ಚು ದೀಪಾರಾಧನೆ ಮಾಡೋ ಮೂಲಕ ಆಚರಣೆ ಮಾಡಬೇಕು. ಅಲ್ಲದೆ ಕತೆಗಳ ಪ್ರಕಾರ ದೀಪಗಳ ಹಬ್ಬಕ್ಕೂ ಮೊದಲು ಅಂದ್ರೆ ಕಾರ್ತಿಕ ಮಾಸಕ್ಕೂ ಮೊದಲು ಮಹಾಲಕ್ಷ್ಮಿ ದೇವಿಯ ಸಂಚಾರ ಆಗ್ತಾ ಇರುತ್ತೆ. ಈ ರೀತಿ ಯಾರ ಮನೆಗಳಲ್ಲಿ ಹೊಸ್ಲುಗೆ ರಂಗೋಲಿ ಹಾಕ್ಬಿಟ್ಟು ದೀಪ ಹಚ್ಚಿರ್ತಾರೋ ಆ ಮನೆ ಒಳಗಡೆ ಮಹಾಲಕ್ಷ್ಮಿ ಪ್ರವೇಶ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಅದು ವಿಜಯದಶಮಿ ದಿನ. ಹಾಗಾಗಿ ಮಹಾಲಕ್ಷ್ಮಿಯನ್ನ ಬರಮಾಡ್ಕೊಳ್ಳೋದಿಕ್ಕೆ ಈ ಒಂದು ರಾತ್ರಿ ಹೊತ್ತು ಹೊಸ್ಲು ಹತ್ರ ದೀಪ ಹಚ್ಚಬೇಕು. ಇದನ್ನ ನಾನು ಹಿಂದೆ ಕೂಡ ಹೇಳಿದ್ದೆ, ಹುಣ್ಣಿಮೆ ದಿನ ಹಿಂದಿನ ದಿನ ರಾತ್ರಿ ಅಥವಾ ಹುಣ್ಣಿಮೆ ದಿನದ ರಾತ್ರಿ ಹೊಸ್ಲ ಹತ್ತಿರ ದೀಪ ಹಚ್ಚಬೇಕು, ರಂಗೋಲಿ ಹಾಕಬೇಕು, ಮಲ್ಗೋಕ್ಕಿಂತ ಮೊದಲು ಈ ಕೆಲಸವನ್ನ ಮಾಡಬೇಕು. ಈ ದಿನಗಳಲ್ಲಿ ಮಹಾಲಕ್ಷ್ಮಿಯ ಸಂಚಾರ ಇರುತ್ತೆ, ಅವರು ಮನೆ ಒಳಗಡೆ ಪ್ರವೇಶ ಮಾಡ್ತಾರೆ ಅಂತ ಅಂದರೆ ದೇವರೇ ಸಾಕ್ಷಾತ್ ಬರ್ತಾರೆ ಅನ್ನೋದು ನಂಬಿಕೆ. ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಮನೆ ಒಳಗಡೆ ಪ್ರವೇಶ ಮಾಡುತ್ತೆ ಅನ್ನೋ ನಂಬಿಕೆ ಅಷ್ಟೇನೆ. ಯಾರಿಗೆಲ್ಲ ಸಾಧ್ಯ ಆಗುತ್ತೋ ಅವರೆಲ್ಲ ಮಾಡ್ಕೋಬೋದು. ಇಷ್ಟು ಕೂಡ ವಿಜಯದಶಮಿ ದಿನ ಪೂಜೆ ಮಾಡುವಂಥ ವಿಧಾನ. ಇದ್ರ ಜೊತೆಗೆ ಬನ್ನಿ ಮರದ ಪೂಜೆ, ಬನ್ನಿ ಮಂತ್ರವನ್ನು ಎಷ್ಟು ಸಾಲಿ ಹೇಳಬೇಕು, ಬನ್ನಿ ಪ್ರದಕ್ಷಿಣೆ ಎಷ್ಟು ಸಾಲಿ ಮಾಡಬೇಕು, ಬನ್ನಿ ಮರಕ್ಕೆ ಮಡ್ಲಕ್ಕಿನ ಯಾವ ರೀತಿ ಕಟ್ಟಬೇಕು, ಇದೆಲ್ಲನೂ ಕೂಡ ಇದೇ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.